ಕಾಲಲ್ಲೆಲ್ಲ ಹಳದಿ ಬಣ್ಣದ ರಕ್ತನಾಳಗಳು ಊತ ಕಾಣಿಸೋದು, ಅಥವಾ ಕಲರ್ ಕಲರ್ ಆಗಿ ಕಾಣಿಸುವಂತಹದ್ದು, ಅಥವಾ ಕಾಲುಗಳು ಊತ ಬಂದಿದೆ, ಅಥವಾ ಕಾ ನಿಂತ್ಕೊಂಡಿದ್ದಾವಾಗ ಕಾಲುಗಳಲ್ಲಿ ನೋವು ಜಾಸ್ತಿ ಬರ್ತಾ ಇದೆ, ರಕ್ತನಾಳಗಳಲ್ಲಿ ಏನಾದ್ರು ಸನ್ ವ್ಯತ್ಯಾಸ ಆಗಿದೆಯಾ, ಅಥವಾ ಕಾಲಲ್ಲಿ ಊತ ಬರುತ್ತೆ, ರಾತ್ರಿ ರಾತ್ರಿಗೆ ಊತ ಬಂದಿರುತ್ತೆ, ಬೆಳಿಗ್ಗೆ ಮಲ್ಕೊಂಡು ಎದ್ದಾವಾಗ ಆ ಊತ ಕ್ಲಿಯರ್ ಆಗಿರುತ್ತೆ. ವೆರಿಕೋಸ್ ವೈನಿನ ಕಾರಣಗಳೇನು, ವೆರಿಕೋಸ್ ವೆನ್ ಹೇಗೆ ಬರುತ್ತೆ, ವೆರಿಕೋಸ್ ವೈನಿಂದ ಬಂದರೆ ಲಕ್ಷಣಗಳೇನೇನು, ಯಾವ ಸ್ಟೇಜಸ್ಗಳಲ್ಲಿ ನೀವು ಟ್ರೀಟ್ಮೆಂಟನ್ನು ತಗೊಳ್ಬೇಕು, ಆಯುರ್ವೇದದಲ್ಲಿ ವೆರಿಕೋಸ್ ವೇನ್ಗೆ ಏನೇನು ಟ್ರೀಟ್ಮೆಂಟ್ಗಳಿದೆ, ಯಾವುದು ಬೆಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟು. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಳ ದಿವಸಗಳ ನಂತರ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಕೆಲವೊಂದು ಫ್ಯಾಮಿಲಿ ಫಂಕ್ಷನ್ಸ್ ಅದೆಲ್ಲ ಇದ್ದದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ರೆಗ್ಯುಲರ್ ಆಗಿ ನಿಮಗೆ ವಿಡಿಯೋ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಬರ್ತೀನಿ. ಸೊ ಇವತ್ತು ನಾವು ಬಹಳ ಮುಖ್ಯವಾದಂತಹ ಮತ್ತು ಬಹಳಷ್ಟು ಜನ ಸಾಮಾನ್ಯವಾಗಿ ಸಫರ್ ಆಗುವಂಥ ಒಂದು ಸಮಸ್ಯೆಯ ಬಗ್ಗೆ ತಿಳ್ಕೊಳ್ತಾ ಬರೋಣ. ಈಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಕಾಲಲ್ಲೆಲ್ಲ ಹಳದಿ ಬಣ್ಣದ ರಕ್ತನಾಳಗಳು ಊತ ಕಾಣಿಸೋದು, ಅಥವಾ ಕಲರ್ ಕಲರ್ ಆಗಿ ಕಾಣಿಸುವಂತಹದ್ದು, ಅಥವಾ ಕಾಲುಗಳು ಊತ ಬಂದಿದೆ, ಅಥವಾ ಕಾ ನಿಂತ್ಕೊಂಡಿದ್ದಾವಾಗ ಕಾಲುಗಳಲ್ಲಿ ನೋವು ಜಾಸ್ತಿ ಬರ್ತಾ ಇದೆ, ರಕ್ತನಾಳಗಳಲ್ಲಿ ಏನಾದ್ರು ಸನ್ ವ್ಯತ್ಯಾಸ ಆಗಿದೆಯಾ, ಅಥವಾ ಕಾಲಲ್ಲಿ ಊತ ಬರುತ್ತೆ, ರಾತ್ರಿ ರಾತ್ರಿಗೆ ಊತ ಬಂದಿರುತ್ತೆ, ಬೆಳಿಗ್ಗೆ ಮಲ್ಕೊಂಡು ಎದ್ದಾವಾಗ ಆ ಊತ ಕ್ಲಿಯರ್ ಆಗಿರುತ್ತೆ. ಹ್ಮ್ ಇದು ಏನಾದರೂ ಲಕ್ಷಣಗಳನ್ನು ದೇಹದಲ್ಲಿ ಸಮಸ್ಯೆ ಆಗಿರೋದನ್ನು ಇಂಡಿಕೇಟ್ ಮಾಡುತ್ತಾ, ಅಥವಾ ಇದು ಒಂದು ಸಾಮಾನ್ಯ ಲಕ್ಷಣನ ಅನ್ನುವಂತಹದ್ದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಬರಬೇಕು. ವೆರಿಕೋಸ್ ವೈನಿನ ಕಾರಣಗಳೇನು, ವೆರಿಕೋಸ್ ವೆನ್ ಹೇಗೆ ಬರುತ್ತೆ, ವೆರಿಕೋಸ್ ವೈನಿಂದ ಬಂದರೆ ಲಕ್ಷಣಗಳೇನೇನು, ಯಾವ ಸ್ಟೇಜಸ್ಗಳಲ್ಲಿ ನೀವು ಟ್ರೀಟ್ಮೆಂಟನ್ನು ತಗೊಳ್ಬೇಕು, ಆಯುರ್ವೇದದಲ್ಲಿ ವೆರಿಕೋಸ್ ವೇನ್ಗೆ ಏನೇನು ಟ್ರೀಟ್ಮೆಂಟ್ಗಳಿದೆ, ಯಾವುದು ಬೆಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟು, ಮತ್ತು ವೆರಿಕೋಸ್ ವೇನ್ ಬಂದಿರುವಂಥ ಪೇಷಂಟ್ಗಳಿಂದ ಬೇರೆ ಏನಾದರೂ ಸಮಸ್ಯೆಗಳು ವೆರಿಕೋಸ್ ವೇನಿಂದ ಬರುತ್ತಾ, ಮತ್ತು ಯಾವ ಆಹಾರ ಕ್ರಮಗಳನ್ನು ವೆರಿಕೋಸ್ ಬಂದಿ ವೇನ್ಸ್ ಬಂದಿರುವಂಥ ಪೇಷಂಟ್ಗಳು ಫಾಲೋ ಮಾಡಬೇಕು, ಮತ್ತು ಆ ವೆರಿಕೋಸ್ ವೇನನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮನೆಮದ್ದುಗಳೇನಾದರೂ ಇದೆಯಾ, ಈ ಎಲ್ಲ ವಿಷಯಗಳನ್ನು ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ತಿಳ್ಕೊಳ್ತಾ ಬರೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಬಹಳ ಉಪಯುಕ್ತವಾದಂತಹ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ನಾನು doctor Krishnamurthy B S, Dhanvantari Ayurveda Chikitsalaya, Chickballapura. Varicose vein ಅಂದರೆ ಏನು ಅನ್ನುವಂಥದ್ದನ್ನು ನಾವು ಮುಂಚೆ ತಿಳ್ಕೊಳ್ಳೋಣ. ಓಕೆ, ಯಾವಾಗ ಹೃದಯದಿಂದ ಬರುವಂತಹ ರಕ್ತ ಏನು, ಶುದ್ಧ ರಕ್ತ ಏನು ಹೃದಯದಿಂದ ಬರುತ್ತೆ, ಆ ಬರುವಂತಹ ಅದನ್ನು ನಾವು ಆರ್ಟರಿ ಅಂತ ಹೇಳ್ತೀವಿ. ಮತ್ತು ಅದು ದೇಹದ ಎಲ್ಲ ಭಾಗಗಳಿಗೆ ಹೋಗಿ ಅಲ್ಲಿ ಜೀವಕೋಶಗಳು ಆ ಆಕ್ಸಿಜನನ್ನು ಉಪಯೋಗಿಸ್ಕೊಂಡು ಡಿಆಕ್ಸಿಜನೇಟೆಡ್ ಬ್ಲಡ್ ಏನಿರುತ್ತೆ ಆ ಬ್ಲಡ್ಡನ್ನು ವಾಪಸ್ಸು ಆ ಭಾಗಗಳಿಂದ ಹೃದಯಕ್ಕೆ ತೆಗೆದುಕೊಂಡು ಹೋಗುವಂತಹದ್ದನ್ನು ವೇನ್ಸ್ ಅಂತ ಹೇಳ್ತೀವಿ. ಸೊ ಈ ವೆರಿಕೋಸ್ ವೇನ್ ಅನ್ನುವಂತಹದ್ದು ಆ ಡಿಆಕ್ಸಿಜನೇಟೆಡ್ ಬ್ಲಡ್ಡನ್ನು ಬ ದೇಹದ ಭಾಗಗಳಿಂದ ಹಾರ್ಟ್ಗೆ ತೆಗೆದುಕೊಂಡು ಹೋಗುವಂತಹ ರಕ್ತನಾಳಗಳಲ್ಲಿ ಬರುವಂತಹ ವ್ಯತ್ಯಾಸವನ್ನು ವೆರಿಕೋಸ್ ವೇನ್ ಅಂತ ಹೇಳ್ತೀವಿ.
ಸೊ ಈ ವೆರಿಕೋಸ್ ವೈನ್ ಅಂದರೆ ಏನು ಅಂತಂದರೆ, ಯಾವಾಗ ಈ ರ ಡಿಆಕ್ಸಿನೇಟೆಡ್ ಬ್ಲಡ್ಡನ್ನು ರಕ್ತನಾಳಗಳು ಹೃದಯಕ್ಕೆ ತೆಗೆದುಕೊಂಡು ಹೋಗುವಂಥ ರಕ್ತನಾಳಗಳು ಅದರ ಸ್ಟ್ರಕ್ಚರನ್ನು ಅಂದರೆ ಅದರ ಸರ್ಫೇಸನ್ನು ತಾವು ಆ ಸ್ಟ್ರೆಂತನ್ನು ಕಳೆದುಕೊಂಡು ಅದರಲ್ಲಿ ಆ ಸರ್ಫೇಸ್ಗಳು ನೇರವಾಗಿರೋ ಬದಲು ವಕ್ರವಾಗಿ ಕ್ರಾಸ್ ಆಗಿ ಆಗ್ತಾ ಬಂದು ಅದರಲ್ಲಿ ರಕ್ತ ಸಂಚಾರ ಸುರ ಸುಗಮವಾಗಿ ಆಗದೇ ಇದ್ದ ಹಾಗೆ ಕಂಡೀಷನ್ಸಲ್ಲಿ ಅದು ಊತ ಬಂದು ಅಲ್ಲಿ ಇನ್ಫೆಕ್ಷನ್ ಮತ್ತು ಬೇರೆ ಲಕ್ಷಣಗಳನ್ನು ತೋರಿಸ್ತಾ ಬಂದು ಆ ಆವಾಗ ಅದರಿಂದ ಆಗುವಂತಹ ಕಾಂಪ್ಲಿಕೇಶನ್ಸ್ ಮತ್ತು ಆ ಸ್ಟೇಜನ್ನು ನಾವು ವೆರಿಕೋಸ್ ವೈನ್ ಅಂತ ಹೇಳ್ತೀವಿ. ಅಂದರೆ ವೆರಿಕೋಸ್ ಯಾವಾಗ ಒಂದು ರಕ್ತನಾಳದಲ್ಲಿ ರಕ್ತ ತನ್ನ ದೇಹ ದೇಹದ ಬೇರೆ ಭಾಗಗಳಿಂದ ಹೃದಯಕ್ಕೆ ಹೋಗ್ತಾ ಇರುತ್ತೆ, ಆವಾಗ opposite to the gravitational force ಅಂದರೆ ಗುರುತ್ವಾಕರ್ಷಣ ಬಲದ ವಿರುದ್ಧವಾಗಿ ನಾವು ಏನು ರಕ್ತ ಮೇಲೆ ಹೋಗ್ತಾ ಇರುತ್ತೆ, ಆವಾಗ ಏನಾಗುತ್ತೆ ಅಂದರೆ ರಕ್ತನಾಳಗಳ ಒಳಗಡೆಗೆ ಹೀಗೆ ಒಂದು ರಕ್ತ ಒಂದು ವಾಲ್ಗಳಿರ್ತವೆ, ಅಂದರೆ ಬಾಗಿಲುಗಳು. ಏನಾಗುತ್ತೆ ಅಂತಂದರೆ ರಕ್ತ ಒಂದು ಸರ್ತಿಗೆ ಮಾಂಸಖಂಡಗಳ ಹಿಗ್ಗುವಿಕೆ ಕುಗ್ಗುವಿಕೆ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಆದವಾಗ ಮತ್ತು ಹಾರ್ಟಿಂದ ಪಂಪ್ ಆಗಿ ಬರುವಂಥ ಪ್ರೆಷರ್ ಈ ರಕ್ತವನ್ನು ಮೇಲಕ್ಕೆ ತಳ್ಳುವಾಗ ಅದು ಒಂದೊಂದೇ ಸ್ಟೆಪ್ ಆಗಿ ಹೀಗೆ ರಕ್ತ ಮೇಲೆ ಬರುತ್ತೆ, ಮೇಲೆ ಬರಬೇಕಾದ್ರೆ ಹೀಗೆ ಓಪನ್ ಆಗುತ್ತೆ, ಮತ್ತೆ ಕ್ಲೋಸ್ ಆಗ್ತದೆ. ಆವಾಗ ಮೇಲೆ ಬಂದಿರುವಂಥ ರಕ್ತ ಅಲ್ಲೇ ನಿಲ್ಲುತ್ತೆ. ಅದೇ ಥರನೇ ಮೇಲೆ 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 ಹೋಗ್ತಾ ಇರುತ್ತೆ. ಯಾವಾಗ ರಕ್ತನಾಳಗಳ ಮೇಲಿನ ಪ್ರೆಷರ್ ಜಾಸ್ತಿ ಆಗುತ್ತೆ ಆವಾಗ ಅದು ಏನಾಗುತ್ತೆ ಅಂತಂದರೆ ಈ ಸ್ಟ್ರೈಟ್ ಇರುವಂಥ ರಕ್ತನಾಳಗಳು ಅದರ ಸರ್ಫೇಸನ್ನು ಹೀಗೆ ವಕ್ರ ವಕ್ರ ವಕ್ರವಾಗಿ ಮಾಡಿಬಿಡುತ್ತೋ ಆವಾಗ ಈ ರಕ್ತನಾಳಗಳ ವಾಲ್ಗಳು ಒಳಗಡೆ ಇರುವಂಥ ವಾಲ್ಗಳು ಕಂಪ್ಲೀಟ್ ಕ್ಲೋಸ್ ಆಗೋಕ್ಕಾಗಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಆ ರಕ್ತ ಮೇಲೆ ಪುಷ್ ಆದರೂ ಸಮೇತ ಸ್ವಲ್ಪ ರಕ್ತ ವಾಪಸ್ ಅಲ್ಲೇ ಉಳಿಯುತ್ತೆ, ಪೂರ್ತಿ ಮೇಲೆ ಹೋಗೋಕ್ಕಾಗಲ್ಲ. ಈ ಕಂಡೀಷನನ್ನು ನಾವು ವೆರಿಕೋಸ್ ವೈನ್ ಅಂತ ಹೇಳ್ತೀವಿ. ಸೊ ಈ ವೆರಿಕೋಸ್ ವೈನು ಸಾಮಾನ್ಯವಾಗಿ ಬರುವಂತಹ ಕಾರಣಗಳೇನು ಅನ್ನುವಂತಹದ್ದನ್ನು ಮೊದಲು ನೋಡೋಣ, ಆಮೇಲೆ ನಾನು ಅದರ ಲಕ್ಷಣಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಈ ವೆರಿಕೋಸ್ ವೈನ್ ಬರುವಂತಹದ್ದಕ್ಕೆ ಮುಖ್ಯ ಕಾರಣಗಳು ಯಾವ್ಯಾವುದು ಅಂತಂದರೆ, ಒಂದು ಕ್ರೋನಿಕ್ ವೇನ್ ಇನ್ಸಫಿಷಿಯನ್ಸಿ ಅಂತ. ಕ್ರೋನಿಕ್ ವೇನ್ ಇನ್ಸಫಿಷಿಯನ್ಸ್ ಅಂತಂದರೆ ರಕ್ತನಾಳಗಳು ಅದರ ಶಕ್ತಿಯನ್ನು ಕಡ ಕಳ್ಕೊಳ್ತಾ ಬರ್ತದೆ, ಹಾಗಾಗಿ ಅದು ರಕ್ತವನ್ನು ಹೃದಯದಿಂದ ಬರುವಂತಹ ಸ್ಪೀಡಲ್ಲೇ ನಾವು ವಾಪಸ್ ಕಳಿಸ್ಲಿಕ್ಕೆ ಆಗೋದಿಲ್ಲ, ಒಂದನೆಯದು. ಎರಡನೆಯ ಕಾರಣ ಏನು ಅಂತಂದರೆ, ಯಾರು ಜಾಸ್ತಿ ಹೊತ್ತು ನಿಂತು ಅಥವಾ ಜಾಸ್ತಿ ಲಾಂಗ್ ಸ್ಟ್ಯಾಂಡಿಂಗ್ ಅಥವಾ ಲಾಂಗ್ ಸಿಟ್ಟಿಂಗ್ ಜಾಸ್ತಿ ಹೊತ್ತು ಕೂತಿರ್ತಾರೋ ಅಂತಹವರಲ್ಲಿ ಈ ರಕ್ತನಾಳಗಳ ಸಮಸ್ಯೆ ವೆರಿಕೋಸ್ ವೇನ್ ಬರುವಂಥ ಸಾಧ್ಯತೆಗಳು ಜಾಸ್ತಿ. ಫಾರ್ ಎಕ್ಸಾಂಪಲ್ ಯಾರು ಅಂತಂದರೆ ಈ ಸೆಕ್ಯೂರಿಟಿನಲ್ಲಿರುವಂಥವ್ರು ನಿಂತ್ಕೊಂಡೇ ಇರ್ತಾರೆ, ಈ ಬಸ್ ಕಂಡಕ್ಟರ್ಗಳು ಅಥವಾ ಟೀಚರ್ಸ್ಗಳು, ಇವರೆಲ್ಲ ಏನಂತಂದರೆ ಬಹಳ ಹೊತ್ತು ನಿಂತು ತಮ್ಮ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅಥವಾ ಕಾಲನ್ನು ಕೆಳಗಡೆಗೆ ಬಿಟ್ಕೊಂಡು ಜಾಸ್ತಿ ಹೊತ್ತು ಕೂತಿರುವಂಥವ್ರು, ಅಂದರೆ ಈ I T ಕಂಪನಿನಲ್ಲಿ ವರ್ಕ್ ಮಾಡುವಂಥವ್ರು ಅಥವಾ ಈ ಕಂಪ್ಯೂಟರ್ ಆಪ್ರೇಟರ್ಗಳಿರಬಹುದು, ಅಥವಾ ಈ ರೀತಿಯಲ್ಲಿ ಅವ್ರು ಏನಂತಂದರೆ ಒಂದು six to eight hours continuous ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ, ಕಾಲನ್ನು ಕೆಳಗಡೆನೇ ಬಿಟ್ಕೊಂಡಿರ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ ಗ್ರಾವಿಟೇಷನಲ್ ಫೋರ್ಸ್ ಜಾಸ್ತಿ ಆಗೋದ್ರಿಂದ ಕೂಡ ಈ ರಕ್ತನಾಳಗಳು ಊತ ಬಂದು ವೆರಿಕೋಸ್ ವೈನ್ ಫಾರ್ಮೇಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಮೂರನೆಯ ಕಾರಣ ಯಾವುದು ಅಂತಂದರೆ ಹೆರಿಡಿಟ್ರಿ. ನಿಮ್ಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಇದರಲ್ಲಿ ಕೂಡ ತಂದೆ ತಾಯಿಗೆ ಅಥವಾ ಅಜ್ಜ ಅಜ್ಜಿಗೆ ಈ ಸಮಸ್ಯೆಗಳಿದ್ದರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಕೂಡ ಈ ಸಮಸ್ಯೆ ಬರುವಂತಹ ಸಾಧ್ಯತೆ ಇರ್ತದೆ. ನಾಲ್ಕನೆಯದೇನು ಅಂತಂದರೆ ಅತಿಯಾದಂಥ ರಕ್ತದೊತ್ತಡ, ಬ್ಲಡ್ ಪ್ರೆಷರ್ ಬ್ಲಡ್ ಪ್ರೆಷರ್ ಕೂಡ ಈ ವೆರಿಕೋಸ್ ವೈನನ್ನು ತರಿಸುವಂತಹದಕ್ಕೆ ಬಹಳ ಕಾರಣ, ಒಂದು ಒಂದು ಕಾರಣ. ಇನ್ನು ಹೃದಯ ಸಂಬಂಧಿ ಸಮಸ್ಯೆಗಳು ನಿಮಗೆ ಬ್ರ್ಯಾಡಿಕಾರ್ಡಿಯಾ ಬ ಅಂತ ಬರ್ತದೆ, ಟ್ರೇಕಿಕಾರ್ಡಿಯಾ ಅಂತ ಬರ್ತದೆ. ಈ ರೀತಿ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ಆ ರಕ್ತದ ಪ್ರೆಷರ್ ಜಾಸ್ತಿಯಾಗಿ ಕೂಡ ವೆರಿಕೋಸ್ ವೈನ್ ಬರುವಂತಹ ಸಾಧ್ಯತೆಗಳಿರ್ತದೆ. ಇನ್ನು ಹಾರ್ಮೋನಿನ ವ್ಯತ್ಯಾಸಗಳು ಅಂದರೆ ಮಹಿಳೆಯರಲ್ಲಿ ನಿಮಗೆ ಮೆನೋಪಾಸಿನ ಸಂದರ್ಭಗಳಲ್ಲಿ ಮತ್ತು ಮೋಸ್ಟ್ ಕಾಮನ್ ಆಗಿ ವೆರಿಕೋಸ್ ವೈನ್ ಹೆಂಗಸರಲ್ಲಿ ಬರುವಂತಹ ಕಾರಣಗಳಲ್ಲಿ ಯಾವುದು ಅಂತಂದರೆ ಪ್ರೆಗ್ನೆನ್ಸಿ. ಯಾವಾಗ ಹೊಟ್ಟೆಯ ಒಳಗಡೆ ಪ್ರೆಷರ್ ಜಾಸ್ತಿ ಇರುತ್ತೆ, ಅದು ರಕ್ತನಾಳಗಳ ಮೇಲಿನ ಪ್ರೆಷರನ್ನು ಜಾಸ್ತಿ ಮಾಡುತ್ತೆ ಮತ್ತು ರಕ್ತ ಸಂಚಾರಕ್ಕೆ ಅಡ್ಡ ತರಿಸುತ್ತೆ. ಆವಾಗ ಕೂಡ ಅದು ವೆರಿಕೋಸ್ ವೈನನ್ನು ಫಾರ್ಮೇಷನನ್ನು ಮಾಡುತ್ತೆ. ಅದನ್ನು ಬಿಟ್ಟರೆ ಥೈರಾಯ್ಡ್ ಇರುವಂತಹವರಲ್ಲಿ ಕೂಡ ಕೆಲವೊಂದು ಸರ್ತಿ ಈ ವೆರಿಕೋಸ್ ವೈನ್ ಬರುವಂತಹ ಸಾಧ್ಯತೆಗಳಿರ್ತದೆ. ಇನ್ನು ಅದಲ್ಲದೆ ಇನ್ನು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ ಆಸ್ತಮಾ ಆಗಿರಬಹುದು, ಕಾನ್ಸ್ಟಿಪೇಷನ್ ಆಗಿರಬಹುದು, ಈ ರೀತಿಯ ಲಕ್ಷಣಗಳಲ್ಲಿ ಕೂಡ ವೆರಿಕೋಸ್ ವೈನ್ ಬರುವಂತಹ ಸಾಧ್ಯತೆಗಳಿರುತ್ತೆ. ಈ ವೆರಿಕೋಸ್ ವೈನಿನ ಲಕ್ಷಣಗಳೇನು ಅನ್ನುವಂಥದ್ದನ್ನು ನೋಡ್ತಾ ಬರೋಣ. ಅಂದರೆ ಈ ವೆರಿಕೋಸ್ ವೈನ್ ನಿಮ್ಮಲ್ಲಿ ಶುರುವಾದರೆ ಏನೇನು ಲಕ್ಷಣಗಳನ್ನು ತೋರಿಸುತ್ತೆ ಅನ್ನುವಂತಹದ್ದನ್ನು. ಈ ವೆರಿಕೋಸ್ ವೈನಲ್ಲಿ ಸಾಮಾನ್ಯವಾಗಿ ಮೊದಲನೇ ಲಕ್ಷಣ ಏನು ಅಂತಂದರೆ ಕಾಲುಗಳಲ್ಲಿ ಅಥವಾ ತೊಡೆಯ ಭಾಗದವರೆಗೆ ನಿಮಗೆ ಹಸಿರು ಹಸಿರಲ್ಲಿ ಆ ಹೇಗೆ ಜೇಡ್ರ ಬಲೆ ಇರುತ್ತೆ ಆ ಥರ ನಿಮಗೆ ರಕ್ತನಾಳಗಳು ಕಲರಲ್ಲಿ ವ್ಯತ್ಯಾಸ ಆಗೋದು, ಹಸಿರು ಬಣ್ಣ ಆಗಿರ್ಬೋದು ಅಥವಾ ಸ್ವಲ್ಪ ಕೆಂಪು ಬಣ್ಣ ಆಗಿರ್ಬೋದು, ಅವು ಕಾಣಿಸೋಕೆ ಶುರುವಾಗ್ತದೆ. ಅಥವಾ ಆ ರಕ್ತನಾಳಗಳು ಸ್ವಲ್ಪ ಊತ ಬಂದಿರಬಹುದು. ಇವು ಪ್ರೈಮರಿ ನಿಮಗೆ ವೆರಿಕೋಸ್ ವೈನಿನ ಲಕ್ಷಣಗಳಲ್ಲಿ ಒಂದು. ಇನ್ನು ವೆರಿಕೋಸ್ ವೈನ್ ಜಾಸ್ತಿ ಆಗ್ತಾ ಬಂದ ಹಾಗೆ ನಿಮಗೆ ಯಾವ್ಯಾವ ಲಕ್ಷಣಗಳು ಬರ್ತಾ ಹೋಗುತ್ತೆ ಅಂತಂದರೆ ರಕ್ತನಾಳಗಳು ಊತ ಬರೋಕ್ಕೆ ಶುರುವಾಗುತ್ತೆ, ನಿಮಗೆ ಪಾದಗಳು ಅಥವಾ ಮಾಂಸಖಂಡಗಳಲ್ಲಿ ನೋವು ಬರೋಕ್ಕೆ ಶುರುವಾಗುತ್ತೆ. ಸಾಮಾನ್ಯವಾಗಿ ಈ ನೋವು ಹೇಗಿರುತ್ತೆ ಅಂದರೆ ಫಸ್ಟು ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಅಥವಾ ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಮಾತ್ರ ಇರುತ್ತೆ, ಮಲ್ಕೊಂಡಾಗ ಈ ನೋವುಗಳಿರಲ್ಲ ಇನಿಷಿಯಲ್ ಸ್ಟೇಜಸ್ಗಳಲ್ಲಿ. ಆಮೇಲೆ ಏನಾಗ್ತಾ ಬರುತ್ತೆ ಅಂತಂದರೆ ಆ ನೋವು ಹಾಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಆನ ಆಮೇಲೆ ಉರಿ ಬರುವಂತಹದ್ದು ಪಾದಗಳಲ್ಲಿ ಅಥವಾ ಕಾಲು ಕಾಲು ಫುಲ್ಲು ಉರಿ ಬರುವಂತಹದ್ದು ಕೂಡ ಒಂದು ಸಾಮಾನ್ಯವಾದಂತಹ ವೆರಿಕೋಸ್ ವೈನಿನ ಲಕ್ಷಣ. ನೆಕ್ಸ್ಟ್ ಬರುವಂತಹದ್ದೇನು ಅಂತಂದರೆ ಕಲ ಬಣ್ಣದಲ್ಲಿ, ಕಾಲಿನ ಬಣ್ಣದಲ್ಲಿ ಚೇಂಜ್ ಆಗ್ತಾ ಬರುವಂತಹದ್ದು, ನಿಮಗೆ ಬಣ್ಣ ಕೆಂಪಾಗುವಂತಹದ್ದು ಚರ್ಮದ್ದು ಅಥವಾ ಕಪ್ ತುಂಬ ಕಪ್ಪಾಗುವಂತಹದ್ದು. ವೆರಿಕೋಸ್ ವೈನ್ ಮುಂದುವರೆದಂತಹ ಕಂಡೀಷನ್ಸ್ಗಳಲ್ಲಿ ಏನಾಗುತ್ತೆ ಅಂತಂದರೆ ಕಾಲು ಫುಲ್ಲು ದಪ್ಪಗೆ ಗಟ್ಟಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ಬಿಡುತ್ತೆ. ಇದು ಕೂಡ ವೆರಿಕೋಸ್ ವೈನಿನ ಮುಂದುವರೆದಿರುವಂತಹ ಸ್ಟೇಜಸ್ಗಳಲ್ಲಿ ಒಂದು ಲಕ್ಷಣ. ಇನ್ನು ಈ ವೆರಿಕೋಸ್ ವೆರಿಕೋಸ್ ವೈನ್ಸ್ಗಳಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತಂದರೆ ಕಾಲಿನ ಸೆನ್ಸೇಷನ್ ಅಂದರೆ ಪಾದದ ಸೆನ್ಸೇಷನ್ ಸ್ವಲ್ಪ ಕಡಿಮೆ ಆದ ಹಾಗೆ, ಅಂದರೆ ಒಂದು ಸ್ವಲ್ಪ ನಿಮಗೆ ಸ್ಪರ್ಶ ಜ್ಞಾನದಲ್ಲಿ ಕೂಡ ವ್ಯತ್ಯಾಸ ಆಗುವಂತಹ ಲಕ್ಷಣಗಳು ಕೂಡ ಬರುವಂತಹ ಸಾಧ್ಯತೆ ಇರ್ತದೆ. ಇನ್ನು ಈ ವೆರಿಕೋಸ್ ವೈನಲ್ಲಿ ಇನ್ನೊಂದು ಲಕ್ಷಣ ಏನು ಅಂತಂದರೆ ಕಾ ಆ ಎಲ್ಲಿ ಊತ ಬಂದಿರುತ್ತೋ ಆ ಜಾಗಗಳಿಂದ ನೀರು ಸ್ರಾವ ಹೊರಗಡೆ ಬರುವಂಥದ್ದು, ಅಂದರೆ ನೀರಿನ ಟೈಪ್ ಹೊರಗಡೆ ಬರ್ತಾ ಇರುವಂತಹದ್ದು. ಇನ್ನೂ ಮುಂದುವರೆದ ಕಂಡೀಷನ್ಸ್ಗಳಲ್ಲಿ ಆ ವೆರಿಕೋಸ್ ವೇನ್ ಆದರೂ ಇನ್ಫೆಕ್ಷನ್ ಆಯಿತು ಅಂತೇಳಿ ಆದರೆ ಕೀವು ಕೂಡ ಆ ಜಾಗದಲ್ಲಿ ಹೊರಗಡೆಗೆ ಬರ್ತಾ ಇರುವಂತಹದ್ದು ಕೂಡ ಒಂದು ಸಾಮಾನ್ಯ ಲಕ್ಷಣ ಆಗಿರ್ತದೆ. ತೀವ್ರವಾದಂತಹ ನೋವು, ಚುಚ್ಚುವಂತಹ ನೋವು, ಸುಡುವಂತಹದ್ದು, ಅಯ್ಯೋ ಕಾಲು ಸುಡ್ತಾ ಇದೆ ಅಂತಾರಲ್ಲ, ಈ ರೀತಿಯ ಲಕ್ಷಣಗಳು, ಮತ್ತು ತುಂಬ ಊತ ಬರುವಂತಹದ್ದು, ಪಾದಗಳು ಕಾಲು ತುಂಬ ದಪ್ಪ ಆಗುವಂತಹದ್ದು, ಮತ್ತು ತುಂಬ ಭಾರಿ ಅನಿಸುತ್ತೆ. ಈ ವೆರಿಕೋಸ್ ವೈನ್ ಸ್ಟಾರ್ಟ್ ಆದಮೇಲೆ ಕಾಲು ಯಾಕೋ ತುಂಬ ಭಾರ ಅನಿಸುತ್ತೆ, ಕಾಲನ್ನು ಎತ್ತಿಡೋದು ಕೂಡ ಕಷ್ಟ ಆಗುತ್ತೆ. ಇವು ಕೂಡ ವೆರಿಕೋಸ್ ವೈನಿನ ಒಂದು ಲಕ್ಷಣಗಳು. ಹಾಗೆಯೇ ಈ ವೆರಿಕೋಸ್ ವೈನ್ ಬಂದಿರುವಂಥವರಲ್ಲಿ ಇನ್ನೂ ಉಳಿದಿದ್ದ ಲಕ್ಷಣಗಳೇನು ಅಂತಂದರೆ ಆಯಾಸ. ಅಂದರೆ ಈ ವೆರಿಕೋಸ್ ವೈನ್ ಜಾಸ್ತಿ ಆಗಿರುವಂಥವರಲ್ಲಿ ಸ್ವಲ್ಪ ದೂರ ನಡೆದ್ರೆ ಸಾಕು, ದೊಡ್ಡದಾಗಿ ಉಸಿರು ತಗೋಬೇಕು ಅನಿಸುತ್ತೆ, ಆಯಾಸ ಬರುತ್ತೆ. ಇದು ಕೂಡ ಒಂದು ಸಾಮಾನ್ಯವಾದ ಲಕ್ಷಣ ಆಗಿರ್ತದೆ. ಇನ್ನು ನಿಮಗೆ ತಲೆ ತಿರುಗುವಂತಹದ್ದು, ಕಣ್ಣು ಮಂಜು ಬರುವಂತಹದ್ದು, ಸ್ವಲ್ಪ ಏನೂ ಕೆಲಸನೇ ಮಾಡಲಿಕ್ಕಾಗದಿರುವಷ್ಟು ಆಯಾಸ, ಇವು ಕೂಡ ವೆರಿಕೋಸ್ ವೈನಿನ ಲಕ್ಷಣಗಳಲ್ಲಿ ಒಂದು. ಇನ್ನು ಈ ವೆರಿಕೋಸ್ ವೈನು ಈ ಸ್ಟೇಜಸ್ಗಳಾದ ಮೇಲೆ ಅಕಸ್ಮಾತ್ ಇನ್ನೂ ಚಿಕಿತ್ಸೆ ತೆಗೆದುಕೊಳ್ಳದೇ ಇದ್ದರೆ ಬರುವಂತಹ ಲಕ್ಷಣಗಳೇನು ಅಂತ ನೋಡೋದಾದರೆ, ವೆರಿಕೋಸ್ ವೈನ್ ಯಾವಾಗ ತುಂಬ ಜಾಸ್ತಿ ಆಗ್ತದೆ, ಅದು ಹೃದಯಕ್ಕೆ ಬರುವಂತಹ ರಕ್ತವನ್ನು ಸ್ಲೋ ಮಾಡಿಸ್ತಾ ಬರೋದ್ರಿಂದಾಗಿ, ರಕ್ತ ಕಾಲಲ್ಲೇ ನಿಲ್ಲೋದ್ರಿಂದಾಗಿ ಅಲ್ಲಿ ಇನ್ಫೆಕ್ಷನ್ ಆಗುವಂತಹದ್ದು, ಮತ್ತು ವೆರಿಕೋಸ್ ವೈನ್ ಇನ್ನ ಇನ್ಫೆ ಇನ್ಫೆಕ್ಷನ್ ಆಗಿ ಅದು ಡೀಪ್ ವೈನ್ ಥ್ರೋಂಬೋಸಿಸ್ ಅಂತ, ಅಂದರೆ ಸೂಪರ್ಫಿಷಿಯಲ್ ವೈನ್ ಅಂತಂದರೆ ಕಾಲಿನ ಹೊರಭಾಗದಲ್ಲಿರುವಂಥ ಸಣ್ಣ ಸಣ್ಣ ರಕ್ತನಾಳಗಳು ಊತ ಬರುವಂತಹದ್ದು, ಅದು ಟ್ರೀಟ್ ಆಗದೇ ಇದ್ದಾವಾಗ ಒಳಗಡೆ ಇರುವಂಥ ದಪ್ಪ ರಕ್ತನಾಳಗಳೇನಿರುತ್ತೆ ಡೀಪ್ ವೈನ್ ಅಂತ ಹೇಳ್ತೀವಿ, ಅದರ ಥ್ರೋಂಬೋಸಿಸ್ ಅಂತಂದರೆ ಅದರಲ್ಲಿ ಆ ರಕ್ತ ಸಂಚಾರವನ್ನು ಅಡ್ಡಗಟ್ಟುವಂಥದ್ದು, ಬ್ಲಾಕೇಜ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದಾಗಿ ಏನಾಗುತ್ತೆ ಅಂತಂದರೆ ಹೃದಯದಲ್ಲಿಕ್ಕೆ ಹೋಗುವಂಥ ರಕ್ತ ಕಡಿಮೆ ಆಗ್ತಿರೋದ್ರಿಂದಾಗಿ ನಿಮಗೆ ಹೃದಯದ ಕಾರ್ಯಗಳಲ್ಲಿ ವ್ಯತ್ಯಾಸ ಬರುವಂಥ ಸಾಧ್ಯತೆ ಇರುತ್ತೆ, ಲಿವರಿನ ಕೆಲಸದಲ್ಲಿ ವ್ಯತ್ಯಾಸ ಆಗುವಂತಹ ಸಾಧ್ಯತೆಗಳಿರುತ್ತೆ, ಕಿಡ್ನಿಯ ಮೇಲಿನ ಪ್ರೆಷರ್ ಜಾಸ್ತಿಯಾಗಿ ನಿಮಗೆ ಯುರಿನ್ ಯುರಿನರಿ ಕ್ರಿಯಾಟಿನಿನ್ ಆಗಲಿ ಅಥವಾ ಬ್ಲಡ್ ಯೂರಿಯಾ ಜಾಸ್ತಿಯಾಗಿ ಕಿಡ್ನಿಯ ಕೆಲಸಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನು ಬಿಟ್ಟರೆ ಶ್ವಾಸಕೋಶಕ್ಕೆ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮೆದುಳಿನ ಫಂಕ್ಷನ್ನಲ್ಲಿ ವ್ಯತ್ಯಾಸ ಆಗಿ ಕೆಲವೊಂದು ಸರ್ತಿ ನಿಮಗೆ ಪ್ಯಾರಲೈಸಿಸ್, ಸ್ಟ್ರೋಕ್ ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇವೆಲ್ಲವೂ ಕೂಡ ಯಾವಾಗ ನಿಮಗೆ ವೆರಿಕೋಸ್ ವೇನಿನ ಚಿಕಿತ್ಸೆಯನ್ನು ನೀವು ತೆಗೆದುಕೊಳ್ಳದೇನೆ ಹಾಗೆ ನೆಗ್ಲೆಕ್ಟ್ ಮಾಡಿ ತುಂಬ ಜಾಸ್ತಿ ಆದರೆ ಆವಾಗ ಆಗುವಂತಹ ಕಾಂಪ್ಲಿಕೇಶನ್ಸ್ಗಳಿವು. ಸೊ ಈಗ ನಾವು ನಿಮಗೆ ವೆರಿಕೋಸ್ ವೇನಿನ ಕಾರಣಗಳು, ವೆರಿಕೋಸ್ ವೇನಿನ ಲಕ್ಷಣಗಳು ಮತ್ತು ವೆರಿಕೋಸ್ ವೇನನ್ನು ನಿಮಗೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳದೇ ಇದ್ದರೆ ಆಗುವಂತಹ ಸಮಸ್ಯೆಗಳೇನು ಅನ್ನುವಂತಹದ್ದನ್ನು ನೋಡಿದ್ದೀವಿ. ಇನ್ನು ನಾವು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಹಾಗಾದರೆ ಈ ವೆರಿಕೋಸ್ ವೇನಿಗೆ ಚಿಕಿತ್ಸೆ ಇದೆಯೋ ಇಲ್ವೋ, ವೆರಿಕೋಸ್ ವೇನಿಗೆ ಆಪರೇಷನ್ ಒಂದಿನ ಚಿಕಿತ್ಸೆ ಅಥವಾ ಅದಕ್ಕಿಂತ ಬೆಟರ್ ಚಿಕಿತ್ಸೆ ಇದೆಯಾ, ಆಪರೇಷನ್ ಮಾಡಿಸಿದ್ರ ಮೇಲೆ ವೆರಿಕೋಸ್ ವೇನ್ ಮತ್ತೆ ಬರುತ್ತಾ, ಆಯುರ್ವೇದದಲ್ಲಿ ವೆರಿಕೋಸ್ ವೇನನ್ನು ಏನಂತ ಹೇಳ್ತಾರೆ ಮತ್ತು ಅದಕ್ಕೆ ಚಿಕಿತ್ಸೆ ಏನು, ಮತ್ತು ಆಯುರ್ವೇದದಲ್ಲಿ ಬೆಸ್ಟ್ ಥೆರಪಿಗಳು ಪರ್ಮನೆಂಟ್ ಸೊಲ್ಯೂಷನ್ ಇದೆಯಾ, ಮತ್ತು ಈ ವೆರಿಕೋಸ್ ವೇನ್ ಬಂದಿರುವಂಥವರು ಮನೆಯಲ್ಲೇ ಮಾಡಬೇಕಾಗಿರುವಂಥ ಮನೆಮದ್ದುಗಳೇನು, ಅದು ಎಷ್ಟು ಮಟ್ಟಿಗೆ ಎಫೆಕ್ಟಿವ್, ಮತ್ತು ಆಯುರ್ವೇದದಲ್ಲಿ ಚಿಕಿತ್ಸೆ ಹೇಗಿರುತ್ತೆ, ಎಷ್ಟು ದಿನ ಬೇಕಾಗುತ್ತೆ, ಈ ಎಲ್ಲ ವಿವರಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ನಾನು ತಿಳಿಸ್ತಾ ಬರ್ತೀನಿ. ಅದಕ್ಕೂ ಮುಂಚೆ ಎಲ್ಲರೂ ಈ ವಿಡಿಯೋವನ್ನು ಸೇವ್ ಮಾಡ್ಕೊಳ್ಳಿ ಮತ್ತು ನನ್ನ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.